ನಾನು ಹುಚ್ಚನಲ್ಲ, ನಾನು ಹುಚ್ಚನಲ್ಲ, ನನ್ನನ್ನು ಹೊಡಿಬ್ಯಾಡ್ರೋ. ಹೌದು, ನಾನು ಹುಚ್ಚ, ನಾನು ದೊಡ್ಡ ಹುಚ್ಚ. ಅಲ್ಲ, ನಾನು ಹುಚ್ಚನಲ್ಲ, ನಾನು ಈ ದೇಶದ ರಾಜ. ಹಾಗಾದರೆ ನಾನು ಇಲ್ಲಿಗೆ ಏಕೆ ಬಂದೆ? ಎಲೆ ವಿದೇ ವಿರಾಟ ಚಕ್ರವೇ, ನನ್ನನ್ನು ಇಲ್ಲಿಗೆ ಏಕೆ ಕರೆತಂದೆ? ನಾನ್ಯಾವ ತಪ್ಪು ಮಾಡಿದೆ? ಹೌದು, ನಾನೊಂದು ತಪ್ಪು ಮಾಡಿದ್ದೇನೆ. ತ್ರಿವೇಣಿಯ ಜೊತೆ ಸರಸವಾಡದೆ ತಮ್ಮನ ಹೆಂಡತಿ ತಾಯಿ ಅಂತ ತಿಳಿಸಿ ಬುದ್ಧಿ ಹೇಳಿ ತಪ್ಪು ಮಾಡಿದೆ. ಆಸ್ತಿಗೆ ಆಸೆ ಪಡದೆ, ಹಿರಿಯರ ಮಾತಿಗೆ ಬೆಲೆ ಕೊಡದೆ ಶ್ವೇತಾಳಿಗೆ ಮದುವೆಯಾಗಿ ಇಲ್ಲಿವರೆಗೂ ಮಣ್ಣು ತಿಂದು ಬದುಕಿ ತಪ್ಪು ಮಾಡಿದೆ. ಇಲ್ಲ, ನಾನು ತಪ್ಪು ಮಾಡಿಲ್ಲ. ಗುರುವಿನ ಜಗಳದಲ್ಲಿ ಶಿಷ್ಯನಿಗೆ ಶಿಕ್ಷೆ ಎಂಬುವಂತೆ ಹರಿಶ್ಚಂದ್ರ ಸ್ಮಶಾನಕ್ಕಾದನಲ್ಲ, ಅದು ತಪ್ಪ? ತಪ್ಪಲ್ಲ. ಹೇಳಿಕೆ ಮಾತಿಗೆ ಬೆಲೆ ಕೊಟ್ಟು ಶ್ರೀರಾಮ ಕೆಟ್ಟನನ್ನುವಂತೆ ತ್ರಿವೇಣಿ ಮಾತಿಗೆ ಬೆಲೆ ಕೊಟ್ಟು ಶ್ವೇತಾಳಿಗೆ ಪಡೆದು ಚಿತ್ರ ಹಿಂಸೆ ಕೊಟ್ಟಿದನಲ್ಲ, ಅದು ತಪ್ಪ? ತಪ್ಪಲ್ಲ. ಹಾ, ನಾನೊಂದು ತಪ್ಪು ಮಾಡಿದ್ದೇನೆ. ಪ್ರತ್ಯಕ್ಷ ಕಂಡರೂ ಪ್ರಮಾಣಿಸಿ ನೋಡದೆ ಸತಿಸುತರನ್ನು ಕಟ್ಟಿಕೊಂಡು ತಿರುಗಿದನಲ್ಲ, ಅದು ನನ್ನ ತಪ್ಪು. ತಪ್ಪಲ್ಲ. ಈಗ ನನ್ನ ಮಗ ಜಗದೀಶನಿಗೆ ಕರೆದರೆ ಓಡಿ ಬರಬಹುದೇ? ಮಗ ಜಗದೀಶ, ಎಲ್ಲಿದ್ದೇ ಬಾರಪ್ಪ, ನೀನು ಬರೋದಿಲ್ವಾ? ಅಲ್ಲೇ ಇರು. ಬನ್ರಪ್ಪ, ನನಗೆ ಯಾರಾದ್ರೂ ಅನ್ನ ನೀಡ್ರಿ. ಅಮ್ಮ, ಯಾರಾದ್ರೂ ಅನ್ನ ನೀಡ್ರಿ. ಅಪ್ಪ, ಯಾರಾದ್ರೂ ಒಂದು ಹತ್ತು ರೂಪಾಯಿ ನೀಡ್ರಿ. ನಾನು ಶ್ರೀಮಂತನಿದ್ದಾಗ ಆಕಾಶ ಕಡೆ ನೋಡದೆ ಯಾವಾಗಲೂ ಭೂಮಿಯತ್ತ ನೋಡಿ ದಾನ ಮಾಡಿದ್ದೆ. ಆದರೆ ಈಗ ನನ್ನ ಕೈ ಆಕಾಶದತ್ತ ನೋಡುತ್ತಾ ಭಿಕ್ಷೆ ಬೇಡುತ್ತಿವೆ. ಹೊಟ್ಟೆಗೆ ಅನ್ನವಿಲ್ಲ. ಯಾರಾದ್ರೂ ಒಂದು ಐದು ರೂಪಾಯಿ ನೀಡ್ರು.
ಅಯ್ಯೋ,
ಯೋ, ಯಾರೋ ನೀನು ಹುಚ್ಚ? ಇಲ್ಲಿಗೆ ಯಾರನ್ನು ಕೇಳಿ ಬಂದೆ? ಇದು ನನ್ನ ರಾಜ್ಯ, ನನ್ನ ಅಪ್ಪಣೆವಿಲ್ಲದೆ ನೀವ್ಯಾರು ಇಲ್ಲಿ ಬರಕೂಡದು. ಯಾರು ನೀನು?
ಅಯ್ಯೋ ಪಾಪ, ಇವನ ಬ್ರೇನ್ ಔಟ್ ಆದಂತೆ ಕಾಣುತ್ತಿದೆ. ಏನಯ್ಯ, ನನ್ನ ಜೊತೆ ಬರುವೆಯಾ?
ಎಲ್ಲಿಗೆ? ಭಿಕ್ಷೆ ಬೇಡಾಕ? ಹೇ, ನಾನು ರಾಜ, ನೀನ್ಯಾರು?
ನಿಮ್ಮಂಥವರನ್ನು ಇಂಥ ರೋಗದಿಂದ ಮುಕ್ತರನ್ನಾಗಿ ಮಾಡುವ ಮನೋರೋಗ ತಜ್ಞ ಡಾಕ್ಟರ್.
<laughs> ನೀನು ಡಾಕ್ಟರ್ನಲ್ಲ, ಯಮಧರ್ಮನ ಅಣ್ಣ, ಕರುಣೆ ಇಲ್ಲದ ಕಟಕ.
ಅಂದರೆ?
ಲೇ ಮಂಕಿ, ಎಷ್ಟು ಗೊತ್ತಿಲ್ಲದಿದ್ದರೆ ಡಾಕ್ಟರ್ ಹೆಂಗಾದು? ಯಮಧರ್ಮ ಕೇವಲ ಪ್ರಾಣವನ್ನೇ ತೆಗೆದುಕೊಂಡು ಹೋಗ್ತಾನೆ, ಆದ್ರೆ ನೀನಾಗಲ್ಲ. ಸತ್ತಿರುವ ಹೆಣದಲ್ಲಿರುವ ಯಮನನ್ನು ವಾಪಸ್ ಕಳುಹಿಸಿ ಅವನನ್ನು ಬದುಕಿಸುತ್ತೇನೆಂದು ಅವರಿಂದ ಹಣ ಪಡೆದು ಆಮೇಲೆ ಅವರನ್ನು ಸಾಯಿಸಿ ಅವರಿಂದ ಹಣ ಹೆಣ ಎರಡನ್ನು ಹೊಡಿತೀಯ ಅಂದಾಗ ನೀನು ಯಮಧರ್ಮನ ಅಣ್ಣನೇ.
ನಿಜ, ನಿನ್ನ ಮಾತು ಸತ್ಯ. ಈ ಜಗತ್ತಿನಲ್ಲಿ ಅಂಥವರು ಇದ್ದಾರೆ, ಆದರೆ ನಾನಂಥವನಲ್ಲ. ಬಡವರಿಗೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಡಲೆಂದೇ ಹುಟ್ಟಿ ಬಂದವನು ನಾನು. ಏನಯ್ಯ, ನಿನ್ನ ಹೆಸರೇನಯ್ಯ?
ಲೇ ಹುಚ್ಚ, ಈ ರಾಜನ ಹೆಸರು ನಿನಗೆ ಇನ್ನೂ ಗೊತ್ತಿಲ್ಲವೇ? ರಾಜಾದಿ ರಾಜ, ಚಂಡ ಪ್ರಚಂಡ, ಗಂಡು ಗಲಿಗಳ ಭಂಡ, ತ್ರಿವೇಣಿಯ ಗಂಡ ಪ್ರಶಾಂತ ಮಹಾರಾಜ್. ತಿಳಿತಾ ನನ್ನ ಹೆಸರು?
ಅಂದರೆ ಆ ಭುಜಂಗರಾಯನ ಅಣ್ಣನ ಮಗ ಪ್ರಶಾಂತ, ನನ್ನ ತಂಗಿಯ ಗಂಡ, ನನ್ನ ಮಾವ, ನನ್ನ ಬಾಲ್ಯದ ಸ್ನೇಹಿತ. ಏನಯ್ಯ ನಿನ್ನ ಅವತಾರ? ನನ್ನ ತಂಗಿ ಎಲ್ಲಿರುವಳು?
ಲೇ ಹುಚ್ಚ, ನಿನ್ನ ತಂಗಿ ಗಂಡ ಅಂತ ಯಾರು ಹೇಳ್ತಾರೋ, ನಿನ್ನ ಬಾಲ್ಯದ ಸ್ನೇಹಿತ ಅಂತ ಯಾರು ಹೇಳ್ತಾರೆ? ನಾನು ಆ ಸೂಳೆಗೆ ಗಂಡ ಆಗ್ಲಾರೆ.
ಪ್ರಶಾಂತ, ಬಾಯಿ ಬಿಗಿ ಹಿಡಿದು ಮಾತನಾಡು. ನನ್ನ ತಂಗಿಯನ್ನು ಸೂಳೆ ಎನ್ನುವೆಯಾ? ಇನ್ನೊಂದು ಬಾರಿ ನನ್ನ ತಂಗಿಯನ್ನು ಸೂಳೆ ಎಂದದ್ದೇ ನಿಜವಾದರೆ ನಿನ್ನನ್ನು ಕೊಚ್ಚ ಹಾಕಿ ಬಿಡ್ತೇನೆ. ನನ್ನ ತಂಗಿ ಸೂಳೆಯಲ್ಲ, ಈ ಸಮಾಜದೆದುರು ನಿನ್ನ ಕೈಯಾರೆ ತಾಳಿ ಕಟ್ಟಿಸಿಕೊಂಡ ಗರತಿ.
ಗರತಿ <laughs> ಗರತಿ ಯಾರಿದ್ದಾರೋ ಈ ಸಮಾಜದಲ್ಲಿ? ಗಂಡಸರಿಗೆ ಮೋಸ ಮಾಡಿ ಗರತಿ ಎಂದು ಪುಂಡಾಟಿಕೆ ನಡೆಸುವ ಭಂಡ ಹೆಣ್ಣುಗಳ ಕತೆ ನಮ್ಮ ಹೇಳ್ತೀನಿ ಕೇಳು.
ರಾತ್ರಿ ಉಂಡು ಮಲಗುವ ಕಾಲಕ್ಕೆ ತವರು ಮನೆಯಿಂದ ಮಿಂಡನೊಬ್ಬ ಬಂದರೆ ನನ್ನ ಅಣ್ಣ ಬಂದಿದ್ದಾನೆ ಎಂದು ಗಂಡನಿಗೆ ಸುಳ್ಳು ಹೇಳಿ ಅತ್ತೆಗೆ ಹಾಲಿಗೆ ಕಳುಹಿಸಿ, ಮಾವನನ್ನು ಮಲ್ಲಿಗೆ ಹೂ ತರಲು ಕಳುಹಿಸಿ, ಗಂಡನನ್ನು ಮಂಡಕ್ಕಿ ತರಲು ಕಳುಹಿಸಿ, ಅವರು ಬರುವ ಪೂರ್ವದಲ್ಲಿ ಮಿಂಡನೊಡನೆ ಉರುಳಾಡಿ ಮತ್ತೆ ಅವರು ಬಂದಾಕ್ಷಣ ಗರತಿಯಂತೆ ಸೋಗು ಹಾಕುವ ಹೆಂಗಸರಿಗೆ ಗರತಿ ಎನ್ನಬೇಕೇ ಈಗಿನ ಸಮಾಜದಲ್ಲಿ? ಹಸಿದು ಬಂದ ಪತಿಯ ಒಡಲಿಗೆ ಅನ್ನವನ್ನಿಕ್ಕದೆ ದೇವಸ್ಥಾನಕ್ಕೆ ಹೋಗುತ್ತೇನೆಂದು ಸುಳ್ಳು ಹೇಳಿ ಸಿಹಿ ಅಡಿಗೆಯನ್ನು ಸೆರಗು ಮುಚ್ಚಿಕೊಂಡು ದೇವರ ನೆಪದಲ್ಲಿ ದಾರಿಯಲ್ಲಿ ಮಿಂಡನೊಡನೆ ಉರುಳಾಡಿ ಮತ್ತೆ ಗಂಡನದರಿಗೆ ಗರತಿಯಿಂದ ಸೋಗು ಹಾಕುವ ಹೆಂಗಸರಿಗೆ ಗರತಿ ಎನ್ನಬೇಕೇ ಈಗಿನ ಸಮಾಜದಲ್ಲಿ? ಗಂಡನ ಜೊತೆ ಕೆಲಸಕ್ಕೆ ಹೋಗದೆ ತಲೆ ನೋಯುತ್ತದೆಂದು ನೆಪ ಮಾಡಿ ಗಂಡ ಮನೆ ಬಿಟ್ಟಾಕ್ಷಣ ತವರು ಮನೆಯಿಂದ ತಂದ ಶಾಲನ್ನು ಹೊದ್ದು ಮುನ್ ಮಿಂಡನೊಂದಿಗೆ ಮೂಲೆ ಹಿಡಿದು ಮಲಗುವ ಹೆಂಗಸರಿಗೆ ಗರತಿ ಎನ್ನಬೇಕೇ ಈಗಿನ ಸಮಾಜದಲ್ಲಿ?
ಏನಯ್ಯ, ನೀನು ಹೇಳುವುದು ನೋಡಿದರೆ ನೀನೊಬ್ಬ ದೊಡ್ಡ ಜ್ಞಾನಿಯಾಗಬೇಕು. ಆದರೆ ಆ ವಿಧಿಯಾಟ ನಿನ್ನ ಬಾಳಿನಲ್ಲಿ ಹುಚ್ಚಾಟ ನಡೆಸಿದೆ. ಇರ್ಲಿ ಬಾರಯ್ಯ, ಹೋಗೋಣ.
ಎಲ್ಲಿಗೆ?
ನನ್ನ ಆಸ್ಪತ್ರೆಗೆ.
ಅಲ್ಲಿಗೆ ಬಂದರೆ ನನ್ನ ರಾಣಿ ಸಿಗುತ್ತಾಳೆ?
ಸಿಗುತ್ತಾಳೆ ಬಾರಯ್ಯ.